ನಾನು ಮೇಕ್ ಹೋಗಿ ಹತ್ತರಿಂದ ಹದಿನೈದು ವರ್ಷ ಆಯಿತು. ಹತ್ತು ಹನ್ನೆರಡು ವರ್ಷದಿಂದ ವರ್ಷಕ್ಕೆ ಒಂದು ಸತಿ ಎಡೆ ಇಕ್ತಿದ್ರಿ. ಎರಡು ವರ್ಷದಿಂದ ಎಡೆ ಇಕ್ಕದು ಬಿಟ್ಬಿಟ್ಟಿದ್ರಿ. ನಾನು ಯಾರ ಮನೆಗೆ ಹೋಗಿ ಅನ್ನ ಉಣ್ಣಾನೆ? ನಾನು ಬಾಳಿ ಬದುಕಿರೋ ನನ್ನ ಹಳೆ ಮನೇಲೇ ನೀವು ನನಗೆ ಎಡೆ ಇಕ್ಬೇಕು. ಬೆಂಗಳೂರು ಪೇಟೆಗೆಲ್ಲ ಹೋಗಿ ನೀವು ಎಡೆ ಇಕ್ಕಿದ್ರೆ ನನಗೆ ಅಡ್ರೆಸ್ ಗೊತ್ತಾಯ್ತಾ ಇಲ್ಲ. ವರ್ಷಕ್ಕೆ ಒಂದ್ಸತಿ ಬರ್ತಾವನೆ, ಬಂದು ಬಂದು ಹಿಂದಕ್ಕೆ ಹೋಯ್ತಾವನೆ. ಮೊನ್ನೆ ನಮ್ಮ ತಮ್ಮ ಮೇಕ್ ಬಂದ, ಅವನಿಂದ ನಾನು ಅಡ್ರೆಸ್ ತಕ್ಕಂಗೆ ಬೆಂಗಳೂರಿಗೆ ಬಂದಿರೋದು. ಇವಾಗ ಹೇಳ್ತಾವನೆ, ನೀವು ಯಾವುದೇ ಕಾರಣಕ್ಕೂ ಬೆಂಗಳೂರಲ್ಲಿ ಎಡೆ ಇಕ್ಕಿದ್ರೆ ನನಗೆ ಸಲ್ತಾ ಇಲ್ಲ. ನಾವು ಹುಟ್ಟಿ ಬೆಳೆದು ಆಡಿರೋ ನನ್ನ ಪೂರ್ವಿಕರು ಹಳೆ ಮನೇಲೇ ನೀವು ಎಡೆ ಇಕ್ಬೇಕು. ಅಲ್ಲಿವರೆಗೂ ನಾನು ಎಲ್ಲೂ ಹೋಗಲ್ಲ, ಅಲ್ಲೇ ಇರ್ತೀನಿ, ಕಾಯ್ತಾ ಇರ್ತೀನಿ. ಮಹಾಲಯ ಹಬ್ಬದ ದಿವಸ ಅಲ್ಲಿ ಬಂದು ನೀವು ಎಡೆ ಇಕ್ಕಿ ನನಗೆ ಸಂಪೂರ್ಣ ನನ್ನ ಹೊಟ್ಟೆಗೆ ಅನ್ನ ಇಕ್ಕಿದ್ರೆ ನಿಮಗೆಲ್ಲ ಒಳ್ಳೇದು ಮಾಡಿಬಿಟ್ಟು ಹೋಯ್ತಾ ಇರ್ತೀನಿ. ಅಷ್ಟೇ ನಾನು ಕೇಳ್ಕೊಳ್ಳೋದು, ಇನ್ನೇನು ಕೇಳಿದ್ದೀನಿ.